ಸ್ನೇಹಿತರೆ, ನಾನೀಗ ಜನಕ್ಪುರದಿಂದ 20 ಕಿಲೋಮೀಟರ್ ದೂರದಲ್ಲಿರೋ ಧನುಷ್ ಧಾಮ್ ಅನ್ನೋ ಜಾಗಕ್ಕೆ ಬಂದಿದ್ದೀನಿ. ಅದೇ ದೇವಸ್ಥಾನ. ಅಲ್ಲಿ ಹೋಗೋಕ್ಕೂ ಮುಂಚೆ ಕಾಲು ಕೈನ ನೀಟಾಗಿ ತೊಳ್ಕೊಂಡು ಹೋಗೋಣ ಬನ್ನಿ. ಸ್ನೇಹಿತರೆ, ಈ ಥರ ಒತ್ತೋ ಬೋರ್ ನೋಡಿ ತುಂಬ ವರ್ಷ ಆಗಿತ್ತು. ಧನುಷ್ ಧಾಮಲ್ಲಿ ಬಂದು ಒತ್ತೀನಿ ಅಂತ ಅನ್ಕೊಂಡಿರ್ಲಿಲ್ಲ. ಖುಷಿ ಆಗ್ತಿದೆ ಗುರು. ಸೀತಾದೇವಿ ಚಿಕ್ಕ ವಯಸ್ಸಲ್ಲಿ ಆಟ ಆಡ್ತಿರ್ಬೇಕಾದ್ರೆ ದೈತ್ಯಕಾರವಾದ ಶಿವಧನುಸ್ಸನ್ನ ಎತ್ತಿ ಪಕ್ಕಕ್ಕಿಡ್ತಾರೆ. ಇದನ್ನ ನೋಡಿದ ಜನಕ ಮಹಾರಾಜ ಇಂಥ ದೈತ್ಯಕಾರವಾದ ಶಿವಧನುಸ್ಸನ್ನ ಎತ್ತ ಪರಾಕ್ರಮಿಗೆ ತನ್ನ ಮಗಳನ್ನ ಕೊಟ್ಟು ವಿವಾಹ ಮಾಡಬೇಕು ಅಂತ ಡಿಸೈಡ್ ಮಾಡ್ತಾರೆ. ಕೊನೆಗೆ ಶ್ರೀರಾಮ ತನ್ನ ಬಾಹುಬಲದಿಂದ ಆ ದೈತ್ಯಕಾರವಾದ ಶಿವಧನುಸ್ಸನ್ನ ಆರಾಮಾಗಿ ಎತ್ತಿ ಬಿಲ್ಲಿಗೆ ದಾರ ಕಟ್ಟಬೇಕಾದ್ರೆ ಆ ದೈತ್ಯಕಾರವಾದ ಶಿವಧನುಸ್ಸೇ ಮುರಿದೋಗುತ್ತೆ. ಮುರಿದಾಗ ಅದು ಮೂರು ಭಾಗ ಆಗಿ ಒಂದು ಸ್ವರ್ಗಕ್ಕೆ, ಮತ್ತೊಂದು ಪಾತಾಳಕ್ಕೆ, ಮತ್ತೆ ಮಧ್ಯದ ತುಂಡು ಈ ಧನುಷ್ ಧಾಮಕ್ಕೆ ಬಂದು ಬಿದ್ದಿದೆ ಅಂತ ಹೇಳ್ತಾರೆ. ಬನ್ನಿ, ಈಗ ಅದನ್ನ ತೋರಿಸ್ತೀನಿ. ಇದೇ ನೋಡಿ ಶಿವಧನುಸ್ಸಿನ ಮಧ್ಯದ ತುಂಡು ಬಿದ್ದಿರೋ ಜಾಗ. ತ್ರೇತಾಯುಗದಲ್ಲಿ ಬಿದ್ದಂತಹ ಶಿವಧನುಸ್ಸಿನ ತುಂಡು ಇನ್ನು ಬೆಳೀತಾನೆ ಇದೆ ಅಂತ ಹೇಳ್ತಾರೆ. ಬನ್ನಿ, ತೋರಿಸ್ತೀನಿ.
रुद्राक्ष होता है ना, उस रूप में।
क्या ये धनुष का टुकड़ा?
हाँ, उस आकार में है। और अभी तक इसको साइंटिस्ट ने
ಇದೇ ನೋಡಿ ಶಿವಧನುಸ್ಸಿನ ತುಂಡು ತ್ರೇತಾಯುಗದಿಂದನೂ ಇಲ್ಲಿಯ ತನಕ ಬೆಳೀತಾ ಹೋಗ್ತಾನೆ ಇದೆ. ಸ್ನೇಹಿತರೆ, ಈಗ ಅರ್ಚಕರನ್ನ ಕೇಳೋಣ ಈ ಕ್ಷೇತ್ರದ ಬಗ್ಗೆ ಏನ್ ಮಾಹಿತಿ ಕೊಡ್ತಾರೆ ಅಂತ. ಹಾ, ಬತಾವ್.
ये क्या है कि विष्णु पुराण के अनुसार इनको महर्षि दधीची नैमिषारण्य शंकर भगवान ने दधीची की हड्डियां से धनुष बनाए, वही धनु परशुराम को दिए, परशुराम ने जनक को दिया। तो सीता स्वयंवर रची जनकपुर, तोड़ा वहाँ, तीन टुकड़ा हुआ, तो दाहिना आकाश गया रामेश्वरम, बायां पाताल, ये मध्य भाग, ये झाड़ी पूरा धनुष ही पर है। इसको भी 550 बरस हो चुका है।
ಅವ್ರು ನನಗೆ ಹೇಳಿದ್ದು ಸ್ವಲ್ಪನೇ ಅರ್ಥ ಆಗಿದ್ದು, ಅಂದರೆ ತ್ರೇತಾಯುಗದಲ್ಲಿ ಬಿದ್ದಂತಹ ಧನುಸ್ಸಿನ ತುಂಡು ಈಗಲೂ ಬೆಳೀತಾನೆ ಇದೆ ಅಂತ. ಮತ್ತೆ ಅದು ಏನು ಹೇಳ್ತಾರೆ, ಅವ್ರೇನೋ ಹೇಳಿದ್ರು, ಅಂದರೆ ರುದ್ರಾಕ್ಷಿ ಥರ ಇದೆ ಅಂತ. ನೋಡಿ ನೋಡೋದಕ್ಕೆ ರುದ್ರಾಕ್ಷಿ ಥರನೇ ಇದೆ, ಆದರೆ ರುದ್ರಾಕ್ಷಿ ಅಲ್ಲ ಅದು.
ಧನುಷ್ ಧಾಮ್ ಕ್ಷೇತ್ರ ಮಹಿಮೆನ ಈ ಚಾರ್ಟಲ್ಲಿ ಹಾಕಿದ್ದಾರೆ, ಅದನ್ನ ತೋರಿಸ್ತೀನಿ ನೋಡಿ. ಸೊ ಇದನ್ನ ನಾನು ಫುಲ್ಲಾಗಿ ಓದ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ, ಆ ವಿಡಿಯೋನ ಪಜ್ ಮಾಡಿ ನೀವೇ ನೋಡ್ಕೊಳ್ಳಿ. ಓಕೆ ಸ್ನೇಹಿತರೆ, ಹೋಪ್ಫುಲಿ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಂತೀನಿ. ನೇಪಾಳ್ ಸೀರೀಸ್ ಇನ್ನೂ ಬರ್ತಾನೆ ಇರುತ್ತೆ, ನೋಡಿ ಎಂಜಾಯ್ ಮಾಡಿ, ಹಾಗೇನೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡಿ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ tata, bye bye from Dhanush Dham.